ಡ್ರಿಂಕ್ಸ್ ಮಾಡಿದ್ದೇನೆ, ಡ್ಯೂಟಿಗೆ ಹೋಗಬೇಕು ಬಿಡಿ ಹೀಗಂತ ಮದ್ಯ ಸೇವಿಸಿ ಕಾನ್ಸ್ಟೇಬಲ್ನಿಂದ ಕಾರು ಚಾಲನೆಯನ್ನ ಮಾಡಲಾಯಿತು. ಇನ್ನು ಕಾರಿಗೆ ಡಿಕ್ಕಿ ಹೊಡೆದು ಕಾನ್ಸ್ಟೇಬಲ್ ರಂಪಾಟವನ್ನೇ ಕ್ರಿಯೇಟ್ ಮಾಡಿಬಿಟ್ರು. ಮದ್ಯ ಸೇವಿಸಿ ಕಾನ್ಸ್ಟೇಬಲ್ನಿಂದ ಕಾರನ್ನ ಚಲಾವಣೆ ಮಾಡಿರೋದಲ್ಲದೆ ಕಾರಿಗೆ ಡಿಕ್ಕಿ ಬೇರೆ ಹೊಡೆದು ಕಾನ್ಸ್ಟೇಬಲ್ ರಂಪಾಟವನ್ನ ಮಾಡಿರೋದು. ಚಿಕ್ಕಮಗಳೂರಿನ ಎನ್ಆರ್ಪುರದ ಕೈಮರ ಬಳಿ ಈ ಘಟನೆ ನಡೆದಿರೋದು. ಕಾನ್ಸ್ಟೇಬಲ್ ಮಂಜುನಾಥ್ರ ಈ ಹುಚ್ಚಾಟದ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಕುಡಿದು ಕಾರು ಚಾಲನೆ ಮಾಡಿ ಆಕ್ಸಿಡೆಂಟ್ ಮಾಡಿರೋದು. ಇನ್ನು ಜನಾಕ್ರೋಶದ ಬೆನ್ನಲ್ಲೇ ಕಾನ್ಸ್ಟೇಬಲ್ ಅನ್ನ ಅಮಾನತು ಮಾಡಲಾಗಿದೆ, ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಬೇರೆಯವರಿಗೆ ಬುದ್ಧಿ ಹೇಳುವಂತ ಸ್ಥಾನದಲ್ಲಿದ್ದುಕೊಂಡು ಅವರೇ ತಪ್ಪನ್ನ ಮಾಡಿದ್ರೆ ಯಾರತ್ರ ನ್ಯಾಯವನ್ನ ಕೇಳಬೇಕು? ಅದೇ ರೀತಿಯಾದಂಥ ಸಾಕ್ಷ್ಯ ಉದಾಹರಣೆ ಇದು.
ಇಂಡಿಕೇಟರ್ ಹಾಕ್ಬಿಟ್ಟು ನಿಧಾನ ತಿರ್ಸ್ತಾ ಇದ್ದೀನಿ. ಅಲ್ಲಿಂದ ಹಿಂಗ್ ಬಂದ್ಬಿಟ್ಟು ಈ ಕಡೆ ಹೋಗೋ ನಿಂಗೆ ಬಂದು ಹೊಡೆದೇನೆ.
Constable Manjunath drink and drive ಮಾಡೋದು ತಪ್ಪು ಅಂತ ಗೊತ್ತಿರುತ್ತೆ, ಅವರೇ ಆ ಕೇಸ್ಗಳನ್ನ ಹ್ಯಾಂಡಲ್ ಕೂಡ ಮಾಡ್ತಾ ಇರ್ತಾರೆ. ಇದೆಲ್ಲ ಗೊತ್ತಿದ್ರು ಕೂಡ ಕುಡ್ಕೊಂಡು ಕಾರ್ ಚಾಲನೆ ಮಾಡಿರೋದು ಸೆಕೆಂಡ್ರಿ ಬಿಡಿ, ಆದ್ರೆ ಕಾರಿಗೆ ಗುದ್ದಿರುವ ಪ್ರಕರಣ ಅದಾದ ಮೇಲೆ ಜನಾಕ್ರೋಶ ಕೂಡ ವ್ಯಕ್ತವಾಗುತ್ತೆ.
ನೋಡ್ರಿ, ಡ್ಯೂಟಿಲಿ ಇದ್ದವ್ನು ಕುಡ್ಕೊಂಡ್ ಬಂದಿರೋದು ನೋಡ್ರಿ.
ನಂತರದಲ್ಲಿ ಕಾನ್ಸ್ಟೇಬಲ್ ಅನ್ನ ಸಸ್ಪೆಂಡ್ ಮಾಡಿರೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಪುಂಡಾಟ ಮಾಡಿರೋದು ಹೇಗೆ ಅಂತ.
ಬಂದಿದ್ದು ನಾನು ನೋಡಿದ್ದೀನಿ. ಅದ್ರ ಮಧ್ಯೆ ಏನೋ ಎಳ್ಕೊಂಡ್ ಬರ್ತಾ ಇದೀರಲ್ಲ ಅಡಿಯಲ್ಲಿ. ಮೀಡಿಯಾದಲ್ಲಿ ಕರ್ಕೊಂಬಿಡಿ ಬೇಗ ಬೇಗ ಕರೀರಿ, ಲೋಕಲ್ ಮೀಡಿಯಾದಲ್ಲಿ ಕರೀರಿ ಬೇಗ.
ಮಾತಾಡೋದೇ ಗೊತ್ತಾಗುತ್ತೆ. ಕರೀರಿ. ಏನ್ ಸ್ಪೀಡು ಸ್ಪೀಡು ಏನು ಕಮ್ಮಿ ಸ್ಪೀಡಾ?
ಪೊಲೀಸ್ ಅಣ್ಣನ ಬಣ್ಣ ಬಯಲಾಗ್ಲಿ.
ಇಂಡಿಕೇಟರ್ ಹಾಕ್ಬಿಟ್ಟು ನಿಧಾನ ತಿರ್ಸ್ತಾ ಇದ್ದೀನಿ. ಅಲ್ಲಿಂದ ಹಿಂಗ್ ಬಂದ್ಬಿಟ್ಟು ಈ ಕಡೆ ಹೋಗೋ ನಿಂಗೆ ಬಂದು ಹೊಡೆದೇನೆ.
ಬೇಕಾದ್ರೆ ಲೋಕಲ್ ಮೀಡಿಯಾ ಗಿರಿ ಫೋನ್ ಮಾಡ್ರಿ, ಬರ್ಲಿ ಕ್ಯಾಮ್ರಾ ಹಿಡ್ಕೊಂಡು.
ನೋಡ್ರಿ, ಡ್ಯೂಟಿಲಿ ಇದ್ದವ್ನು ಕುಡ್ಕೊಂಡ್ ಬಂದಿರೋದು ನೋಡ್ರಿ.
ಮತ್ತೆ ನೀವು ದೊಡ್ಡಕ್ ಮಾತಾಡ್ತಿದ್ದೀರಾ ಸರ್, ಕಾನೂನು ಎಲ್ಲ ಗೊತ್ತಿದೆ ನಿಮ್ಗೆ.
ಕಾನೂನು ಎಲ್ರಿಗೂ ಒಂದೇನೆ, ನಿಮಗೆ ಮಾತ್ರ ಬೇರೆ ಅಲ್ಲ.
ಮತ್ತೆ ನೀವು ಅಲ್ಲಿಂದ ಬಂದಿದ್ದು ನಾನು ನೋಡಿದೀನಿ. ಅದ್ರ ಮಧ್ಯೆ ಏನೋ ಎಳ್ಕೊಂಡ್ ಬರ್ತಾ ಇದೀರಲ್ಲ ಅಡಿಯಲ್ಲಿ.
ಇಲ್ಲ ಸರ್, ಏನು.